ಹಾಯ್ ಫ್ರೆಂಡ್ಸ್, ಇವತ್ತು ನಾನು ದೀಪಾವಳಿ ಹಬ್ಬಕ್ಕೆ ಹೊಸ ಕಲೆಕ್ಷನ್ ತರಿಸಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಸಾರಿಗಳು ತುಂಬ ಚೆನ್ನಾಗಿವೆ. Cotton silk sari, border sari. ನೋಡಿ, ಈ ಥರ ಸೆರಗು. ರನ್ನಿಂಗಲ್ಲಿ ಬ್ಲೌಸು. ಸೆರಗಿದು. ಬಿಚ್ಚಿದ್ರೆ ಮಡಚಿ ಫೋಲ್ಡ್ ಮಾಡೋದು ತುಂಬ ಕಷ್ಟ ಇದು. ಮರೂನ್ ಕಲರ್ ಸಾರಿ, ಹಸಿರು ಕಲರ್ ಬಾರ್ಡರ್. ನೋಡಿ, ತುಂಬ ಚೆನ್ನಾಗಿದೆ.
ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸಾರಿ. ಫಂಕ್ಷನ್ನು, ಪಾರ್ಟಿ ವೇರು ಎಲ್ಲ ಉಟ್ಕೋಬೋದು. ಇದರಲ್ಲಿ ನೋಡಿ, ಇದೊಂದು ಗ್ರೀನ್ ಕಲರು, ಮೆರೂನ್ ಬಾರ್ಡ್ರು. ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ ಇದೊಂದು ಪಿಕಾಕ್ ಕಲರು, ರೆಡ್ ಬಾರ್ಡ್ರು, ತುಂಬಾ ಚೆನ್ನಾಗಿದೆ colour. Mehndi colour, purple border, ತುಂಬ ಚೆನ್ನಾಗಿದೆ. ಸಾರಿ ಎಲ್ಲ ಲೈಟ್ ವೇಟಲ್ಲಿದೆ ಇದು. ತುಂಬ ಚೆನ್ನಾಗಿದೆ, ಉಟ್ಕೊಳ್ಳಿಕ್ಕೂ ತುಂಬ ಈಸಿ. ಎಲ್ಲ ಸಾರಿ ತುಂಬ ಚೆನ್ನಾಗಿದೆ. ಇದೊಂದು ಆರೆಂಜ್ ಕಲರು, ಇದೊಂದು ಡಿಸೈನ್ ಬೇರೆ ಇದೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ತಿಳಿಸಿ. ಇದೊಂದು Mysuru semi crepe silk sari, ತುಂಬಾ ಚೆನ್ನಾಗಿದೆ ನೋಡಿ.
ಇದರಲ್ಲಿ ಬ್ಲೌಸು ಪರ್ಪಲ್ ಬರುತ್ತೆ, sari pink, border colour blouse ತುಂಬಾ ಚೆನ್ನಾಗಿದೆ ನೋಡಿ. ಇದು ಮೈಸೂರು ಸೆಮಿ ಕ್ರೇಪ್ ಸಿಲ್ಕು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಬಾರ್ಡ್ರು, ಹಳದಿ ಕಲರ್ ಸೀರೆ, ಯೆಲ್ಲೋ ಸೀರೆ, ಬ್ಲ್ಯಾಕ್ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಎರಡು ಕಡೆ ಬ್ಲ್ಯಾಕ್ ಬಾರ್ಡ್ರು ತುಂಬ ಚೆನ್ನಾಗಿದೆ ನೋಡಿ. ಗೋಲ್ಡನ್ ಕಲರ್ ಚೆಕ್ಸ್ ಬಂದಿದೆ ಸೀರೆ ತುಂಬ. ಬ್ಲ್ಯಾಕು ಬ್ಲೌಸ್ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದು Mysuru semi crepe silk sari, ತುಂಬಾ ಚೆನ್ನಾಗಿದೆ. Blue colour border, Mysuru semi three D sari ಇದು. ಎರಡು ಕಡೆ ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ, ಮಧ್ಯದಲ್ಲಿ ಪ್ಯಾರೆಟ್ ಗ್ರೀನ್ ಕಲರ್ ಇದೆ, ಚೆಕ್ಸ್ ಬಂದಿದೆ ಮಧ್ಯದಲ್ಲಿ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಹೇಳೋ ಹಾಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸ್ಮೂತಾಗಿ ನೀರಿಗೆ ಎಲ್ಲ ತುಂಬ ಚೆನ್ನಾಗಿ ಕೊಡುತ್ತೆ ಇದು.
ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ಮೆಸೇಜ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.